Hi friends, welcome back to my channel. ಇವತ್ತು ಪರಂಗಿಕಾಯಿಂದ ಅಂದರೆ ರಾ ಪಪಾಯಿಂದ ವಡೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಯಾರೂ ಪರಂಗಿಕಾಯಲ್ಲಿ ವಡನ ಮಾಡಿರಲ್ಲ. ನಾನಿವತ್ತು ಅದನ್ನು ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಅದಕ್ಕೆ ಏನೇನು ಬೇಕು ಅಂತ ಇವಾಗ ತೋರಿಸ್ತೀನಿ ನೋಡಿ. 1 ಬೌಲ್ ಮೈದಾ, 1 ಬೌಲ್ ಅಕ್ಕಿ ಹಿಟ್ಟು ಮತ್ತು 1 ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋವಂಥದ್ದು, ಮತ್ತು ಕೊತ್ತಂಬರಿ ಸೊಪ್ಪು 1 ಬೌಲಷ್ಟು. ಹಾಗೆ ಮಸಾಲ ಸ್ಪೈಸಸ್ನ ತೊಗೊಂಡಿದ್ದೀನಿ. ಅರಿಶಿನ ಮತ್ತು ಚಿಲ್ಲಿ ಪೌಡರು, ಜೀರಿಗೆ ಮತ್ತು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಈಗ ಮೊದಲು ನಾವು ರಾ ಪಪಾಯನ ನೋಡಿ, ಈ ಥರ ರಾ ಪಪಾಯ ಇರಬೇಕು, ಫುಲ್ಲು ಕಾಯಿ ಇರಬೇಕು, ಹಣ್ಣಾಗಿರಬಾರ್ದು. ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಇದ್ದರೆ ಪರವಾಗಿಲ್ಲ, ಹಣ್ಣಾಗಿರ್ಬಾರ್ದು, ಕಾಯಾಗಿರಬೇಕು, ಫುಲ್ಲು ರಾ ಆಗಿರಬೇಕು ಅಂಥದನ್ನು ತೊಗೊಳ್ಳಿ. ಇಲ್ಲಾಂದರೆ ವಡೆ ಎಲ್ಲ ಸ್ವೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು. ಅದನ್ನು ಸಿಪ್ಪೆನೆಲ್ಲ ನೀಟಾಗಿ ಒರಿಬೇಕು. ಮೇಲ್ಗಡೆ ಸಿಪ್ಪೆನ ನೀಟಾಗಿ ವಾಶ್ ಮಾಡಿಬಿಟ್ಟು ಸಿಪ್ಪೆನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಒಳಗಡೆದು ಮಾತ್ರ ನಮಗೆ ಬೇಕಾಗಿರೋಂಥದ್ದು ಅದನ್ನು ತಗೊಳ್ಳಿ. ಅದಾದಮೇಲೆ ಅದನ್ನು ವಾಶ್ ಮಾಡಿಕೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಇಷ್ಟು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ತುರ್ಕೊಬೇಕು. ಚೆನ್ನಾಗಿ ಸಣ್ಣದಾಗಿ ತುರ್ಕೊಳ್ಳಿ. ನೀವು ನೋಡಿಕೊಂಡು ಸಣ್ಣದಾಗಿ ತುರ್ಕೊಬೇಕು. ದಪ್ಪ ದಪ್ಪದು ಹಲ್ಲಿರುತ್ತಲ್ಲ ಅದನ್ನ ತೊಗೋಬೇಡಿ, ಸಣ್ಣ ಹಲ್ಲಿರುತ್ತಲ್ಲ ಅಂಥದನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ನೀಟಾಗಿ ಅದನ್ನು ತುರ್ಕೊಬೇಕು. ಚೆನ್ನಾಗಿ ಎಲ್ಲನೂ ತುರ್ಕೊಳ್ಳಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ವಡೆ ಬೇಕು ಅನಿಸುತ್ತೆ ಅಷ್ಟು ನೀವು ಪಪ್ಪಾಯನ ತೊಗೋಬೇಕಾಗುತ್ತೆ. ನಾನು ಇಷ್ಟನ್ನ ಒಂದು ಅರ್ಧ ಪಪ್ಪಾಯ ಹೋಳಷ್ಟು ತೊಗೊಂಡು ನಾನು ತುರ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ತುರ್ಕೊಬೇಕು. ಇದರಲ್ಲಿ ನೀರಂಶ ಇರುತ್ತೆ, ಅದನ್ನು ಏನು ಹಿಂಡಕ್ಕೆ ಹೋಗಬೇಡಿ, ಅದು ನೀರು ಬೇಕು. ನೀವು ಇದಕ್ಕೆ ಕಲಸುವಾಗ, ಹಿಟ್ಟನ್ನು ಕಲಸುವಾಗ ಅದು ನೀರು ಹಾಕೋ ಬದಲು ಇದರಲ್ಲೇ ನೀರು ಇರೋದ್ರಿಂದ ಅದನ್ನೇ ಯೂಸ್ ಮಾಡ್ಕೊಬೋದು. ಅದಕ್ಕೆ ನೀರು ಏನು ಹಿಂಡಕ್ಕೆ ಹೋಗಬೇಡಿ, ಅದನ್ನು ಹಾಗೆ ಹಾಕ್ಕೊಳ್ಳಿ. ಒಂದು ಬೌಲ್ಗೆ ತುರಿದಿರೋಂಥ ಪಪ್ಪಾಯನ ಹಾಕ್ಕೊಂಡು ಅದಕ್ಕೆ ನೀವು ತೊಗೊಂಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಬೇಕು. ಅಂದರೆ ಅಕ್ಕಿ ಹಿಟ್ಟು ಮತ್ತು ಮೈದಾ, ಹಾಗೆ ಕಡಲೆ ಹಿಟ್ಟು, ಮತ್ತು ಸ್ಪೈಸಸ್ಸು ಎಲ್ಲನೂ ಹಾಕ್ಕೊಬೇಕು. ಅದು ನಾನು ಇಲ್ಲಿ ಒಂದು 15 ವಡಾನ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎಲ್ಲನೂ ಒಂದೊಂದು ಬೌಲಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದರೆ ನೀವು ಕ್ವಾಂಟಿಟಿನ ಜಾಸ್ತಿ ತೊಗೋಬೇಕಾಗುತ್ತೆ. ಎಲ್ಲನೂ ಹಾಕ್ಕೊಂಡು ನೀರಂತೂ ಒಂದು ಸ್ವಲ್ಪನೂ ನೀವು ನೀರನ್ನು ಆ್ಯಡ್ ಮಾಡ್ಕೊಬೇಡ್ದು. ಏನಕ್ಕಂದರೆ ಪಪ್ಪಾಯದಲ್ಲೇ ನೀರಂಶ ಇರೋದ್ರಿಂದ ಅದೇನೇ ಸಾಕಾಗುತ್ತೆ, ತುಂಬ ತೆಳ್ಳಗಾಗ್ಬಿಡುತ್ತೆ ನೀರು ಹಾಕ್ಕೊಂಡ್ರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದನ್ನೆಲ್ಲನೂ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಕಲಿಸ್ಬಿಟ್ಟು ಒಂದು 10ರಿಂದ 15 ನಿಮಿಷ ನೀವು ಹಾಗೆ ಬಿಟ್ಬಿಡಬೇಕು. ಅದರಲ್ಲಿರೋಂಥ ನೀರಂಶ ಎಲ್ಲ ನೀಟಾಗಿ ಅದಕ್ಕೆ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಸಲ ಅದನ್ನು ನೀಟಾಗಿ ಕಲಸಿದ್ರೆ ಪರ್ಫೆಕ್ಟಾಗಿ ವಡೆಗೆ ಅದ ರೆಡಿಯಾಗುತ್ತೆ. ಅದಕ್ಕೋಸ್ಕರ ನೀರನ್ನಂತೂ ಒಂದು ಸ್ವಲ್ಪನೂ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಬೇಕು ಅಂದರೆ ನೀವು ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಬೇಕು ಅಂದರೆ ನೀವು ಇದಕ್ಕೆ ಇನ್ನೂ ಸ್ವಲ್ಪ ಸಬ್ಸಿಗೆ ಸೊಪ್ಪು ಎಲ್ಲ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕೊಬೋದು. ನಾನು ಇಷ್ಟನ್ನು ಹಾಕಿ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ ಇನ್ನೂ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ನೀರೇ ಅವಶ್ಯಕತೆ ಇಲ್ಲ ಇದಕ್ಕೆ, ಪಪ್ಪಾಯ ನೀರು ಬಿಟ್ಕೊಳ್ಳೋದ್ರಿಂದ ಚೆನ್ನಾಗಿದ್ರಲ್ಲೇ ಮಿಕ್ಸ್ ಮಾಡ್ಬೋದು. ನೋಡಿ ಈ ರೀತಿ ನೀವು ಬೇಕು ಅಂದರೆ ಇದನ್ನು ಪಕೋಡ ರೀತಿ ಹಂಗೇ ಬಿಟ್ಕೊಬೋದು. ಇಲ್ಲಾಂದರೆ ನಾವು ಒಂದು ಶೇಪ್ ಕೊಡ್ತೀವಿ ಅಂತಂದರೆ ವಡೆ ಶೇಪಲ್ಲಿ ಮಾಡಿಕೊಂಡು ನೀವು ಎಣ್ಣೆಗೆ ಬಿಟ್ಕೊಬೋದು. ಇವಾಗ ನಾನು ಇದನ್ನು ಒಂದು 15 ನಿಮಿಷ ಹಂಗೆ ಬಿಡ್ತೀನಿ ಮ್ಯಾರಿನೇಟ್ ಆಗೋದಕ್ಕೆ. ಅಷ್ಟರಲ್ಲಿ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ವಡನ ಬೇಯಿಸ್ಕೊಬೇಕಾಗುತ್ತೆ, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು ನಿಧಾನವಾಗಿ ಹುರ್ಕೊಬೇಕು. ಅದರೊಳಗಡೆ ಇರೋದೆಲ್ಲ ಹಸಿ ಪದಾರ್ಥ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ ನಿಧಾನಕ್ಕೆ ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ನೀವು ವಡೆ ಶೇಪಲ್ಲಿ ನೀವು ಅದನ್ನು ತಟ್ಕೊಬೇಕಾಗುತ್ತೆ. ಕೈಲಾದರೂ ತಟ್ಕೊಳ್ಳಿ, ಇಲ್ಲಾಂದರೆ ಬಟರ್ ಪೇಪರ್ ಇರುತ್ತಲ್ಲ ಅದ್ರ ಮೇಲಾದರೂ ತಟ್ಕೊಂಡು ನೀವು ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ರೀತಿ ನೀವು ತಟ್ಕೊಂಡು ಎಣ್ಣೆಗೆ ನಿಧಾನವಾಗಿ ಒಂದೊಂದನ್ನೇ ಬಿಡ್ತಾ ಹೋಗಿ. ನಾನು ಇದೇ ರೀತಿ ಕೈಲೇ ಹಂಗೆ ತಟ್ಟಿ ತಟ್ಟಿ ಹಂಗೇ ಫಾಸ್ಟಾಗಿ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಕೈಲೇ ತಟ್ಟಿ ನಾನು ಎಣ್ಣೆಗೆ ವಡೆನ ಬಿಟ್ಕೊತೀನಿ. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ನೀವು ಅದನ್ನು ಮಾಡ್ಕೊಬೋದು.
ಒಂದು ಸಲಿಗೆ ಒಂದು ಐದೈದು ಆರಾರನ್ನ ಹಾಕ್ಕೊಂಡು ನೀವು ನಿಧಾನವಾಗಿ ಕಮ್ಮಿ ಉರಿಲಿ ನೀವು ಅದನ್ನು ಬೇಯಿಸ್ಕೊಬೇಕು. ನೋಡಿ, ಈ ರೀತಿ ಅವಾಗವಾಗ ಪಲ್ಟಾಯಿಸ್ತಾ ಇರಿ, ಇಲ್ಲಾಂದರೆ ಸಿದೋಗ್ಬಿಡುತ್ತೆ ಒಂದೇ ಕಡೆ. ಅದಕ್ಕೆ ವಡೆನ ಯಾವ ರೀತಿ ಬೇಯಿಸ್ಕೊತೀರಿ ಅದೇ ರೀತಿ ಬೇಯಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಿಧಾನಕ್ಕೆ ಕಮ್ಮಿ ಉರಿಲಿ ಬೇಯಿಸ್ತಾ ಹೋಗಿ. ಅದು ಗೋಲ್ಡನ್ ಬ್ರೌನ್ ಬಂದಮೇಲೆ ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಇಷ್ಟೇ, ತುಂಬ ಈಸಿ, ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ಹೆಲ್ದಿ ಫುಡ್ಡು ಕೂಡ. ಮಾಮೂಲಿ ವಡೆಗಿಂತ ಈ ವಡೆನ ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.